ಶಾಲೆಯ ಹೆಸರು ಉನ್ನತೀಕರಿಸಿದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ. ನಾವು ಸೌರವ್ಯೂಹದ ಬಗ್ಗೆ ಪರಿಚಯ ಮಾಡುತ್ತಿದ್ದೇವೆ. ನಾನು ಸೂರ್ಯ. ನಾನು ಒಂದು ನಕ್ಷತ್ರ. ಬೇರೆ ನಕ್ಷತ್ರಗಳಿಗಿಂತ ಭೂಮಿಗೆ ಹತ್ತಿರದಲ್ಲಿರುವುದರಿಂದ ಬೇರೆ ಎಲ್ಲ ನಕ್ಷತ್ರಗಳಿಗಿಂತ ಪ್ರಕಾಶಮಾನವಾಗಿ ಹಾಗೂ ದೊಡ್ಡದಾಗಿ ಕಾಣುತ್ತೇನೆ. ನನ್ನನ್ನು ಸೌರವ್ಯೂಹದ ಕೇಂದ್ರಬಿಂದು ಎಂದು ಕರೆಯುತ್ತಾರೆ. ನನ್ನ ಪರಿವಾರದಲ್ಲಿರುವ ಎಲ್ಲ ಆಕಾಶಕಾಯಗಳು ನನ್ನ ಸುತ್ತ ಸುತ್ತುತ್ತವೆ. ಮನುಷ್ಯನು ಸೇರಿದಂತೆ ಪ್ರಾಣಿ ಹಾಗೂ ಸಸ್ಯ ಸಂಕುಲಗಳಿಗೆ ಸೂರ್ಯನ ಶಾಖ ಮತ್ತು ಬೆಳಕು ಅತ್ಯವಶ್ಯಕವಾಗಿದೆ. ನನ್ನ ಪರಿವಾರದಲ್ಲಿರುವ ಆಕಾಶಕಾಯಗಳೆಂದರೆ ಬುಧ, ಶುಕ್ರ, ಭೂಮಿ, ಮಂಗಳ, ಗುರು, ಶನಿ, ಯುರೇನಸ್, ನೆಪ್ಚೂನ್. 8 ಗ್ರಹಗಳು, 173 ಉಪಗ್ರಹಗಳು, ಸಾವಿರಾರು ಧೂಮಕೇತುಗಳು, ಕ್ಷುದ್ರಗ್ರಹಗಳು, ಉಲ್ಕೆಗಳಿವೆ. ನನ್ನ ಈ ಪರಿವಾರವನ್ನು ಸೌರವ್ಯೂಹ ಎನ್ನುವರು.
ನಾನು ಬುಧ ಗ್ರಹ. ನಾನು ಸೂರ್ಯನಿಗೆ ಅತ್ಯಂತ ಆತ್ಮೀಯ ಸ್ನೇಹಿತ. ಏಕೆಂದರೆ ಸೂರ್ಯನಿಗೆ ಅತ್ಯಂತ ಹತ್ತಿರುವ ಗ್ರಹವಾಗಿದ್ದೇನೆ. ನಾನು ಕಂದು ಬಣ್ಣವನ್ನು ಹೊಂದಿದ್ದೇನೆ. ನನ್ನಲ್ಲಿ ನೀರು ಇಲ್ಲ. ನಾನು ಬಹಳ ಬಿಸಿಯಾಗಿದ್ದು ಶುಷ್ಕ ವಾತಾವರಣವನ್ನು ಹೊಂದಿದ್ದೇನೆ. ನನ್ನ ದೈನಂದಿನ ಚಲನೆಯ ಕಾಲ 59 ದಿನ. ವಾರ್ಷಿಕ ಚಲನೆಯ ಕಾಲ 88 ದಿನಗಳು. ನನಗೆ ಯಾವುದೇ ನೈಸರ್ಗಿಕ ಉಪಗ್ರಹವಿಲ್ಲ.
ನಾನು ಶುಕ್ರ ಗ್ರಹವಾಗಿದ್ದೇನೆ. ನಾನು ಸೌರವ್ಯೂಹದಲ್ಲಿ ಅತ್ಯಂತ ಪ್ರಕಾಶಮಾನವಾದ ಗ್ರಹವಾಗಿದ್ದೇನೆ. ನನ್ನನ್ನು ಬೆಳಗಿನ ಚುಕ್ಕೆ, ಬೆಳ್ಳಿ ಚುಕ್ಕೆ ಹಾಗೂ ಸಂಜೆಯ ಚುಕ್ಕೆ ಎಂದು ಸಹ ಕರೆಯುತ್ತಾರೆ. ನಾನು ಸೂರ್ಯನಿಂದ ಎರಡನೇ ಸ್ಥಾನದಲ್ಲಿದ್ದೇನೆ. ನನ್ನ ದೈನಂದಿನ ಚಲನೆಯ ಕಾಲ 243 ದಿನ. ನನ್ನ ವಾರ್ಷಿಕ ಚಲನೆಯ ಕಾಲ 225 ದಿನ. ನನಗೆ ಯಾವುದೇ ನೈಸರ್ಗಿಕ ಉಪಗ್ರಹವಿಲ್ಲ.
ನಾನು ಭೂಮಿ. ನನ್ನನ್ನು ಸೌರವ್ಯೂಹದ ವಿಶಿಷ್ಟ ಮತ್ತು ವಿಸ್ಮಯ ಗ್ರಹ ಎನ್ನುವರು. ಜೀವಿಗಳನ್ನು ಹೊಂದಿರುವ ಏಕೈಕ ಗ್ರಹ ನಾನಾಗಿದ್ದೇನೆ. ನನ್ನ ಆಕಾರ ಜಿಯಾಯ್ಡ್ ಆಕಾರವನ್ನು ಹೊಂದಿದ್ದೇನೆ. ಸೂರ್ಯನಿಂದ ಮೂರನೇ ಸ್ಥಾನದಲ್ಲಿದ್ದೇನೆ. ಸೌರವ್ಯೂಹದಲ್ಲಿ ಐದನೇ ದೊಡ್ಡ ಗ್ರಹವಾಗಿದ್ದೇನೆ. ನನಗೆ ಎರಡು ರೀತಿಯ ಚಲನೆಗಳಿವೆ. ಒಂದು ದೈನಂದಿನ ಚಲನೆ, ಇನ್ನೊಂದು ವಾರ್ಷಿಕ ಚಲನೆ. ನಾನು ನನ್ನ ಅಕ್ಷದಲ್ಲಿ ಪಶ್ಚಿಮದಿಂದ ಪೂರ್ವಕ್ಕೆ ತಿರುಗುವುದೇ ದೈನಂದಿನ ಚಲನೆ. ನನ್ನ ಕಕ್ಷಾ ಮಾರ್ಗದಲ್ಲಿ ಸೂರ್ಯನನ್ನು ಸುತ್ತುವುದೇ ವಾರ್ಷಿಕ ಚಲನೆ. ನನ್ನ ದೈನಂದಿನ ಚಲನೆಯಿಂದ ಹಗಲು ರಾತ್ರಿ ಉಂಟಾಗುತ್ತವೆ. ದೈನಂದಿನ ಚಲನೆಯ ಕಾಲ 24 ಗಂಟೆ. ವಾರ್ಷಿಕ ಚಲನೆಯ ಕಾಲ 365 ಅಥವಾ 366 ದಿನ. ನನ್ನ ಏಕೈಕ ನೈಸರ್ಗಿಕ ಉಪಗ್ರಹ ಚಂದ್ರ.
ನಾನು ಚಂದ್ರ. ನಾನು ಚಂದ್ರ.
ಭೂಮಿಗೆ ನೈಸರ್ಗಿಕ ಉಪಗ್ರಹ ಆಗಿದ್ದೇನೆ.
ನಾನು ಮಂಗಳ ಗ್ರಹ. ನಾನು ಸೂರ್ಯನಿಂದ ನಾಲ್ಕನೆಯ ಗ್ರಹವಾಗಿದ್ದು, ನನ್ನಲ್ಲಿನ ಮಣ್ಣು ಕೆಂಪು ಬಣ್ಣದ ಕಬ್ಬಿಣದ ಆಕ್ಸೈಡ್ನಿಂದ ಆಗಿದೆ. ಅದಕ್ಕಾಗಿ ನನ್ನನ್ನು ಅಂಗಾರಕ ಮತ್ತು ಕೆಂಪು ಗ್ರಹ ಎಂದು ಕರೆಯುತ್ತಾರೆ. ದೈನಂದಿನ ಚಲನೆಯ ಕಾಲ 24 ಗಂಟೆ 37 ನಿಮಿಷಗಳು. ನನ್ನ ವಾರ್ಷಿಕ ಚಲನೆಯ ಕಾಲ 686 ದಿನಗಳು. ನನಗೆ ಎರಡು ನೈಸರ್ಗಿಕ ಉಪಗ್ರಹಗಳಿವೆ. ಅವುಗಳೆಂದರೆ ಫೋಬೋಸ್ ಮತ್ತು
ನಾನು ಗುರುಗ್ರಹ. ನನ್ನನ್ನು ಸೌರ್ಯದ ಅತ್ಯಂತ ದೊಡ್ಡ ಗ್ರಹ, ಬೃಹಸ್ಪತಿ ಅಂತಲೂ ಕರೆಯುತ್ತಾರೆ. ಸೂರ್ಯನಿಂದ ಐದನೇ ಸ್ಥಾನದಲ್ಲಿದ್ದೇನೆ. ನನ್ನನ್ನು ಅಪಾರ ಅನಿಲಗಳಿಂದ ತುಂಬಿದ್ದೇನೆ. ಧೂಳು ಮತ್ತು ಹಿಮದ ಕಣಗಳಿಂದ ಕೂಡಿದ ಏಳು ನನ್ನನ್ನು ಉಂಗುರಗಳನ್ನು ಸುತ್ತುವರೆದಿದ್ದಾವೆ. ನನ್ನ ದೈನಂದಿನ ಚಲನೆಯ ಕಾಲ 10 ಗಂಟೆ, ವಾರ್ಷಿಕ ಚಲನೆಯ ಕಾಲ 12 ವರ್ಷ. ನನಗೆ ನೈಸರ್ಗಿಕ ಉಪಗ್ರಹವು ಗ್ಯಾನಿಮೇಡ್, ಐಒ, ಯುರೋಪ ಇತ್ಯಾದಿ. ಗ್ಯಾನಿಮೇಡ್ ಎಂಬ ಉಪಗ್ರಹವು ಸೌರಮಂಡಲದಲ್ಲಿ ಅತಿ ದೊಡ್ಡ ಉಪಗ್ರಹವಾಗಿದೆ.
ನಾನು ಶನಿಗ್ರಹ. ನನ್ನನ್ನು ಸುಂದರ ಗ್ರಹ ಎನ್ನುವರು. ನಾನು ಸೌರಮಂಡಲದಲ್ಲಿ ಎರಡನೇ ದೊಡ್ಡ ಗ್ರಹವಾಗಿದ್ದೇನೆ. ನನ್ನ ಸುತ್ತಲೂ ಬಳೆಗಳನ್ನು ಹೊಂದಿದ್ದೇನೆ. ಸುತ್ತಲೂ ಉಂಗುರ ಇರುವುದರಿಂದ ನನ್ನನ್ನು ಉಂಗುರ ಗ್ರಹ ಎಂದು ಸಹ ಕರೆಯುತ್ತಾರೆ. ನಾನು ಸೌರಮಂಡಲದಲ್ಲಿ ಅತಿ ಹೆಚ್ಚು ಉಪಗ್ರಹಗಳನ್ನು ಹೊಂದಿದ್ದೇನೆ. ಟೈಟಾನ್ ನನ್ನ ಪ್ರಮುಖ ಉಪಗ್ರಹವಾಗಿದೆ. ನನ್ನ ದೈನಂದಿನ ಚಲನೆಯ ಕಾಲ 10 ಗಂಟೆ 39 ನಿಮಿಷ. ನನ್ನ ವಾರ್ಷಿಕ ಚಲನೆಯ ಕಾಲ 29.5 ವರ್ಷ.
ಯುರೇನಸ್ ಸೂರ್ಯನಿಗೆ ಏಳನೇ ಸಮೀಪದಲ್ಲಿದ್ದೇನೆ. ಹಾಗೂ ಈ ಗ್ರಹಗಳಂತೆ ಅನಿಲಗಳಿಂದ ತುಂಬಿದ ಗ್ರಹವಾಗಿದೆ. ನೀಲಿ ಮತ್ತು ಹಸಿರು ಬಣ್ಣವನ್ನು ಹೊಂದಿದ್ದೇನೆ. ನನ್ನಲ್ಲಿ ಮೀಥೇನ್ ಅನಿಲ ಅಧಿಕವಾಗಿದೆ. ನನ್ನ ಪ್ರಮುಖ ಉಪಗ್ರಹ ಟೈಟಾನಿಯಾ. ನನ್ನ ದೈನಂದಿನ ಚಲನೆ ಕಾಲ 17 ಗಂಟೆ 13 ನಿಮಿಷ. ನನ್ನ ವಾರ್ಷಿಕ ಚಲನೆ ಕಾಲ 84 ವರ್ಷ.
ನಾನು ನೆಪ್ಚೂನ್. ಸೂರ್ಯನಿಂದ ಎಂಟನೆಯ ಸಮೀಪವಾದ ಗ್ರಹ. ಸೌರಮಂಡಲದಲ್ಲಿ ಅತ್ಯಂತ ತಂಪಾದ ಗ್ರಹ. ಸೌರಮಂಡಲದಲ್ಲಿ ಸೂರ್ಯನಿಗೆ ಅತಿ ದೂರದಲ್ಲಿದ್ದೇನೆ. ನನ್ನ ಪ್ರಮುಖ ಉಪಗ್ರಹ ಟೈಟಾನ್. ನನ್ನ ದೈನಂದಿನ ಚಲನೆಯ ಕಾಲ 16 ಗಂಟೆ 23 ನಿಮಿಷ. ನನ್ನ ವಾರ್ಷಿಕ ಚಲನೆಯ ಕಾಲ 165 ವರ್ಷ.
ನಾನು ಧೂಮಕೇತು. ನಾನು ನನ್ನ ಟೈಮ್ಗೆ ಬರುತ್ತೇನೆ, ಯಾರು ಅಡ್ಡ ಬರಬಾರದು.